ಅಣು ಅಣುವಿನ ಚಳಿ ಬಿಡಿಸುವ ಕುಲುಮೆ ಇದೆ, ಕಣ ಕಣದಲ್ಲಿ ಕಜಗುಳಿ ಇಡೋ ಚಿಲುಮೆ ಇದೆ, ಉಸಿರುಸಿರಲಿ ಪಿಸುನುಡಿಗಳ ಕವನ ಇದೆ, ಚಡಪಡಿಸುವ ತಡವರಿಸುವ ಚಲನ ಇದೆ, ಹಾಡೇ ಭಾಷೆ ಹಾಡಾಗಿದೆ, ಬಯಕೆ ಹರಕೆ ಜೊತೆ ಸೇರಿದೆ. ಈ ನನ್ನ ಧಮನಿಯ ಒಳಗೂ ನಿನ್ನದೇ ರೂಪವು, ಈ ನಮ್ಮ ಧರಣಿಯ ಹೊರಗೂ ನಮ್ಮದೇ ಲೋಕವು. ಓ ಮನಸೇ ಮನಸೇ thank you, ನಿನಗೂ ಮನಸಾಯಿತು. ಕನಸೇ ಕನಸೇ thank you, ಒಲವೇ ವರವಾಯಿತು. ಎದೆ ಮನೆಯಲ್ಲಿ ಚಿಲಿಪಿಲಿಗಳ ಆಹ್ಲಾದವು, ಹದಿಹರೆಯಕ್ಕೆ ಹೊಸ ಹುರುಪಿನ ಆನಂದವು, ಗುಸು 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 ಮನ ಮನಗಳ ಸಮ್ಮೇಳವು, ಸರಿಗಮಗಳ ಸರಿಸಮ ಶ್ರುತಿ ಸಂಗೀತವು, ಶ್ವಾಸ ಶ್ವಾಸ ಬೆರೆತಾಗಿದೆ, ಮೊದಲೋ ಕೊನೆಯೋ ಮರೆತಾಗಿದೆ. ಎಂದೆಂದೂ ತಿರುಗುವ ಜಗವ ನಿಂತುಕೋ ಎನ್ನುವ ಕಾಲಾನೇ ಸರಿಯದೇ ಇರಲಿ ಎನ್ನುತ್ತಾ ಹಾಡುವ. ಓ ಮನಸೇ ಮನಸೇ thank you, ನಿನಗೂ ಮನಸಾಯಿತು. ಕನಸೇ ಕನಸೇ thank you, ಒಲವೇ ವರವಾಯಿತು. ಭೂಮಿಗೆ ಮಳೆ ಹನಿ ಬರಲು ಸೂಚನೆ ನೂರಿದೆ, ಮನಸ್ಸಿಗೆ ಪ್ರಣಯವು ಬರಲು ಸೂಚನೆ.